ನೋಡಿ ಸ್ನೇಹಿತರೆ, ಇವತ್ತು ಒಂದು ಕರುಗೆ ಕೊಂಬಾಡಕ್ಕೆ ಬಂದಿದ್ದೀವಿ. ಆ ಕರು ಈ ಥರ ಇದೆ. ಸೊ ಕೊಂಬ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಅದು ಯಾವ ಥರ ನಿಂತ್ಕೊಳ್ಳುತ್ತೆ ಅನ್ನೋದನ್ನು ಸೊ ನೋಡೋಣ. ಕರು ಚೆನ್ನಾಗಿದೆ. ಚೆನ್ನಾಗಿರೋದ್ರಿಂದ ಹೇಗಾಗುತ್ತೆ ಅಂತೇಳಿ ಅದೊಂದು ಸಣ್ಣ ಪ್ರಯತ್ನ ಮಾಡೋಣ. ಚೆನ್ನಾಗಿ ಕಾಣಿಸ್ತದ ಇಲ್ವಾ ಅಂತ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಫ್ರೆಂಡ್ ಮನೆಗೆ ಬಂದಾಗ ಇರಲಿ ಅಂತೇಳಿ ಅವರು ಸಾಕಿರೋಂಥ ಒಂದು ಕರುಗೆ ಕೊಂಬಾಡಿದ್ದೀವಿ. ಸೊ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ. ಅಲ್ಲೇ ನಿಲ್ಸು ಮನೆ. ಕತೆತ್ಸು ಎತ್ಸು ಕತ್ತ ಮೇಲಕ್ಕೆ ಹಂಗೆ. ನೋಡಿ ಫ್ರೆಂಡ್ಸ್, ಚನ್ನಪಟ್ಟಣ ಯಾವುದೋ ಊರಿದು? ಹಾಂ, ಕೆಂಚೈನ ದೊಡ್ಡಿ.
ಕೆಂಚೆಂದು.
ಕೆಂಚೈನ ದೊಡ್ಡಿ ಸೇರ್ವಾ ಹೋಟ್ಲ ಹತ್ರ ಲೆಫ್ಟು. ಸೊ ನೋಡಿ, ಬಾ ಈ ಕಡೆ ಬಾ, ಈ ಕಡೆ ಬಾ. ನಿಲ್ಸು ನಿಲ್ಸು ಮಗ. ಕೂಟಕ್ಕೆ ಹಾಕ್ತೀರೇನೋ ಇದಕ್ಕೆ? ಕರ ಕೊಟ್ರೆ ಸಿಕ್ಕಿದ್ರೆ ಕೂಟಕ್ಕೆ ಹಾಕ್ತೀರಾ? ಹಾಂ, ಈ ಮಾತಾಡಬೇಕು, ಏನಾರು ಕೇಳಿಸ್ಬೇಕಲ್ಲ ನಮಗೆ. ಹಾಕ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಏನೋ?
ನಂದಣ ನಂದಿಲ್ಲ, ನಾವು
ನಿಮ್ಮಪ್ಪಂದ ಹೇಳು. ನೋಡಿ ಫ್ರೆಂಡ್ಸ್, ಈ ಕರಿಗೆ ಒಂದು ಕೂಟ ಇದ್ದರೆ ಹೇಳ್ಬೇಕಂತ. ಇವಾಗಷ್ಟೇ ನಾನೇ ಕೊಂಬಾಡಿದ್ದು. ಹಾಕೊಳಕ್ಕೆ ರೆಡಿಯಾಗಿದ್ದಾರೆ. ಅವ್ರು ಕೊಡಲ್ವಂತೆ, ಮನೆಗೆ ಒಂದೇ ಒಂದು ಸಾಕೊಂಡಿದ್ರು. ನಾನು ಫೋರ್ಸ್ ಮಾಡಿದ್ದಕ್ಕೆ ಕರ ಕೂಟಕ್ಕೆ ಹಾಕಿ ಅಂತೇಳಿ ಆಯಿತು ಅಂತೇಳಿ ಒಪ್ಕೊಂಡಿದ್ದಾರೆ. ಯಾರಾದರೂ ಇದ್ದರೆ ಕೊಟ್ಟರೆ ಪಾಪ ಹಾಕೊತಾರೆ. ಚನ್ನಪಟ್ಟಣ ಅವ್ರದ್ದು. ಹೇಳಪ್ಪ ನಿಮ್ಮ ಮೊಬೈಲ್ ನಂಬರ್ ಹೇಳು.
ತೊಂಬತ್ತಾರು
ತೊಂಬತ್ತಾರು
ಅರವತ್ತ್ಮೂರು ಎಂಬತ್ತಾರು ಐವತ್ತಾರು ನಲವತ್ತೈದು.
ಅರವತ್ತ್ಮೂರು ಎಂಬತ್ತಾರು ಐವತ್ತಾರು ನಲವತ್ತೈದು. ಹೆಸರು ಬಾಲಾಜಿ ಅಂತ. ಓಕೆ. ಹಾಂ, ಈಗ ಒಂದು ಎರಡು ಫೋಟೋ ಹೊಡಿ ಒಂದು. ಹಾಂ, ಆಗಿದೆಯಾ? ನೋಡಿ ಸ್ನೇಹಿತರೆ, ಇದಕ್ಕೆ ಎಲ್ಲೇ ಕೂಟ ಸಿಕ್ಕಿದ್ರು ದಯವಿಟ್ಟು ಯಾರೇ ಆದರೂ ಸರಿನೇ, ಅದ್ರಲ್ಲಿ ಕಾಂಟ್ಯಾಕ್ಟ್ ನಂಬರಲ್ಲಿ ನಂದು ಕೂಡ ಹಾಕಿರ್ತೀನಿ, ಅವ್ರ ತಂದೆದು ಹಾಕಿರ್ತೀನಿ. ಯಾರಾದರೂ ಅಷ್ಟೇನೆ ಬಂದು ಇದಕ್ಕೇನಾದ್ರು ಜೊತೆ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟು ಕೊಟ್ಟರೆ ಅವ್ರು ಹಾಕೊಳಕ್ಕೆ ರೆಡಿಯಾಗಿದ್ದಾರೆ. ಸರ್ ಹೆಸರು ಲೋಕೇಶ್ ಅಂತ, ನಾವು ರಾಮನಗರದವರು. ಕೊಂಬು ಕೂಡ ನಾನೇ ಮಾಡಿರೋದು, ಸರಿನಾ? Okay, thank you.